ಇನ್ನೊಂದು ನಾಲ್ಕು ಎಕ್ಸ್ಟ್ರಾ ಬೆರಳಿದ್ರೆ ಅದನ್ನು ಮುರಿದಿದ್ರೇನೋ. ಎಸ್, ಸಿನಿಮಾದ ಬಗ್ಗೆ, ನಿಮ್ಮ ಕ್ಯಾರೆಕ್ಟರ್ ಬಗ್ಗೆ.
ಎಲ್ರಿಗೂ ನಮಸ್ಕಾರ. ಸೀರಿಯಸ್ಲಿ ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ. ಆ, ಅದಕ್ಕಿಂತ ಮೇಯ್ನ್ ಆಗಿ ಆ, ಅಭಿಷೇಕ್ ಅಂಬರೀಶ್ ಸರ್ಗೆ thank you so much ಸಪೋರ್ಟಿವ್ಗೆ, ಮತ್ತೆ ನಮ್ಮ ಸಾಂಗ್ ರಿಲೀಸ್ ಮಾಡಿಕೊಟ್ಟಿರೋ ಧ್ರುವ ಸರ್ಜಾ ಸರ್ಗೆ thank you so much. Main ಆಗಿ ಇಲ್ಲಿ ಬಂದಿರೋ ಮೀಡಿಯಾ ಪರ್ಸನ್ಸ್ ಮತ್ತೆ ಎಲ್ಲ ಜನರುಗಳಿಗೆ thank you so much ನಮ್ಮ ಸಪೋರ್ಟಿಗೆ ಬಂದಿದ್ದಕ್ಕೆ. ಆ, ಹಾಗೆ ನಾನು ಯಾವುದೇ ಸ್ಟೇಜಿಗೆ ಹೋದ್ರು ನಾನು ಫಸ್ಟು ನನ್ನ ಮಾತು ಪ್ರಾರಂಭ ಮಾಡೋಕ್ಕೂ ಮುಂಚೆ ನಾನು ನಾಲ್ಕು ವ್ಯಕ್ತಿಗಳ ಹೆಸರು ನಾನು ಹೇಳ್ಬಿಟ್ಟೆ ನಾನು ಪ್ರಾರಂಭ ಮಾಡೋದು. ಯಾಕಂದ್ರೆ ನಾನು ಈ ಜಾಗದಲ್ಲಿ ಇಲ್ಲಿ ಕೂತಿದ್ದೀನಿ ಅಂದ್ರೆ ಆ ನಾಲ್ಕು ವ್ಯಕ್ತಿಗಳು ತುಂಬಾನೇ ಇಂಪಾರ್ಟೆಂಟ್ ಆಗ್ತಾರೆ. ಮೊದಲನೇ ವ್ಯಕ್ತಿ, ಆಕ್ಚುಲಿ ವ್ಯಕ್ತಿ ಅನ್ನೋಕ್ಕಿಂತ ಅವರು ನನ್ನ ಲೈಫಲ್ಲಿ ಪಿಲ್ಲರ್ಸ್ ಅಂತಾನೆ ಹೇಳಕ್ ಇಷ್ಟಪಡ್ತೀನಿ. ಮೊದಲನೇ ಪಿಲ್ಲರ್ ಬಂದು ಅಪ್ಪು ಸರ್, ಕರ್ನಾಟಕ ರತ್ನ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಸರ್ ಅವರು. ಯಾಕೆಂದ್ರೆ ನಾನು ಫಸ್ಟ್ ಗುರುತಿಸ್ಕೊಂಡಿದ್ದೆ ನಾನು ಡ್ಯಾನ್ಸ್ ಅಲ್ಲಿ. ಆ, ನಾನು ಯಾವುದೇ ಡ್ಯಾನ್ಸ್ ಕ್ಲಾಸಿಗೆ ಹೋಗಿ ಡ್ಯಾನ್ಸ್ ಕಲ್ತಿಲ್ಲ. ಅಪ್ಪು ಸರ್ ವಿಡಿಯೋಸ್ಗಳು ನೋಡ್ಕೊಂಡು ಮನೇಲೇ ನಾನು ಡ್ಯಾನ್ಸ್ನ ಕಲ್ತು ಆ, ನಾನು ವಿಡಿಯೋಸ್ಗಳು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು. ಇನ್ನು ಎರಡನೇ ಪಿಲ್ಲರ್ ಬಂದು ನನ್ನ ಫಾಲೋವರ್ಸ್. ಅವ್ರುಗಳು ನನ್ನ ವಿಡಿಯೋಸ್ಗಳಿಗೆ ಲೈಕ್ಸು, ಕಮೆಂಟ್ಸು ಶೇರ್ ಮಾಡಿ, ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡದೇ ಇದ್ದಿದ್ರೆ ನಾನು ಈ ಜಾಗದಲ್ಲಿ ಇಲ್ಲಿ ಕೂತ್ಕೊಳ್ಳೋಕೆ ಸಾಧ್ಯನೇ ಆಗ್ತಾ ಇರಲಿಲ್ಲ. ಇನ್ನು ಮೂರನೇ ವ್ಯಕ್ತಿ ಬಂದು, ಮೂರನೇ ಪಿಲ್ಲರ್ ಬಂದು ನನ್ನ ವೈಫ್. ನಾ ಯಾವಾಗ ನೋಡ್ರು ಬೈತಾನೆ ಇರೋಳು, ವಿಡಿಯೋ ಮಾಡು, ವಿಡಿಯೋ ಮಾಡು, ಇಲ್ಲಾಂದ್ರೆ ಜನರುಗಳು ನಿನ್ ಗುರ್ತಿಡಿಯಲ್ಲ, ಫೇಮಸ್ ಆಗ್ಬೇಕು, ವಿಡಿಯೋ ಮಾಡು ಅಂತ ಬೈದು ಬೈದು ವಿಡಿಯೋಸ್ಗಳು ಮಾಡ್ಸೋದು. ಸೊ ಅದಾದ್ಮೇಲೆ ನಾನು ಅವಳ ಜೊತೆನೆ ವಿಡಿಯೋಸ್ಗಳು ಮಾಡಕ್ ಸ್ಟಾರ್ಟ್ ಮಾಡಿದೆ. ನಾವು ಬೇಬಿ ಬೇಬಿ ಅಂತಾನೆ ಹೇಳ್ಕೊಂಡೆ ನಮ್ದು ಸ್ವಲ್ಪ ವಿಡಿಯೋಸ್ ಎಲ್ಲ ವೈರಲ್ ಆಗಕ್ಕೆ ಸ್ಟಾರ್ಟ್ ಆಯ್ತು. ಸೊ ನನ್ನ ಮೂರನೇ ಪಿಲ್ಲರ್ ಬಂದು ನನ್ನ baby. Thank you so much baby, I love you so much. ಹಾಗೆ ಆ, ನನ್ನ ನಾಲ್ಕನೇ ಪಿಲ್ಲರ್ ಬಂದು ನಮ್ಮ ಫ್ಯಾಮಿಲಿ ಮೆಂಬರ್ಸ್, ನಮ್ಮಪ್ಪ, ಅಮ್ಮ, ಅಣ್ಣ, ತಂಗಿ ಹಾಗೂ ನನ್ನ ವೈಫ್ ಫ್ಯಾಮಿಲಿ ಅವರೆಲ್ಲ ಸಿಕ್ಕಾಪಟ್ಟೆ ಸಪೋರ್ಟ್ ಮಾಡ್ತಾ ಇದ್ರು. ಸೊ ಈ ನಾಲ್ಕು ಪಿಲ್ಲರ್ಸ್ಗಳು ಇಲ್ಲದಿದ್ದರೆ ಈ ಬಿಲ್ಡಿಂಗ್ ಇಷ್ಟು ಸ್ಟ್ರಾಂಗ್ ಆಗಿ ಈ ಜಾಗದಲ್ಲಿ ನಿಲ್ಲಕ್ಕೆ ಸಾಧ್ಯನೇ ಆಗ್ತಾ ಇರ್ಲಿಲ್ಲ. ಅವ್ರೆಲ್ರಿಗೂ thank you so much. ಇನ್ನ ಶಬಾಷ್ ಬಡ್ಡಿ ಮಗನೇ, ಆ, ಈ movie ಸ್ಟಾರ್ಟ್ ಆಗಕ್ಕೂ ಒಂದು ವರ್ಷದ ಮುಂಚೆ, ಅದಕ್ಕಿಂತ ಎರಡು ವರ್ಷದ ಮುಂಚೆ ನಾನು ವೀಕೆಂಡ್ ವಿತ್ ರಮೇಶ್ ಅಲ್ಲಿ ಆ, ಕಾರ್ಯಕ್ರಮದಲ್ಲಿ ಆ, ದರ್ಶನ್ ಸರ್ದು, ಎಸ್ ಸರ್ ಅವರದ ಏನಿದೆ ವಿಡಿಯೋ ಅದೆಲ್ಲ ಎಪಿಸೋಡ್ಸ್ ಎಲ್ಲ ನೋಡಿ ನಾನು ಒಂದು ಸ್ಟಾರ್ ಆಗ್ಬೇಕು, ನಾನು ಏನಾರು ಒಂದು ಅಚೀವ್ ಮಾಡ್ಬೇಕು, ನಾನು ಒಂದು ಬ್ಲಾಕ್ ಬಸ್ಟರ್ಸ್ ಎಲ್ಲ ಕೊಡ್ಬೇಕು, ಒಂದು ಅಚೀವ್ಮೆಂಟ್ ಮಾಡ್ಬೇಕು ಅಂತ ಹಾಸನಿಂದ ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊಂಡು ನಾನು ಬೆಂಗಳೂರಿಗೆ ಬಂದು ಒಂದು ರೂಮ್ ಮಾಡ್ಕೊಂಡಿದ್ದವನು. ಹತ್ರ ಹತ್ರ ಅಂದ್ರು ನಾನು ಒಂದು ಇನ್ನೂರ ಐವತ್ತರಿಂದ ಒಂದು ಮುನ್ನೂರು ಆಡಿಷನ್ಸ್ ಎಲ್ಲ ನಾನು ಕೊಟ್ಟಿದ್ದೆ. ಅದರಲ್ಲಿ ಒಂದು eighty to eighty five percents auditions ಅಲ್ಲಿ ನಾನು ಸೆಲೆಕ್ಟ್ ಆಗಿ ಅವ್ರ ಆಫೀಸಿಗೆ ಹೋಗಿ ಅವರ ಕೊಡೋ ಕಮಿಟ್ಮೆಂಟ್ಸಿಗೆಲ್ಲ ನಾನು ಫುಲ್ಫಿಲ್ ಮಾಡೋಕ್ಕಾಗದೆ ಎಲ್ಲದರಲ್ಲೂ ನಾನು ಆಲ್ಮೋಸ್ಟ್ ಎಲ್ಲ ರಿಜೆಕ್ಟ್ ಆಗ್ತಾನೆ ಬಂದೆ ನಾನು. ಆ, ಕೊನೆಗೆ ಆ, ಸಣ್ಣ ಪುಟ್ಟ ಒಂದೋ ಎರಡು ಮೂವೀಸ್ಗಳಲ್ಲಿ ನಾನು ಆಕ್ಟ್ ಮಾಡಿದೆ. ಅದ್ರ ಜೊತೆಗೆ ಒಂದು ಓಕೆ ಅನ್ನೋ ಥರದ್ದು ಒಂದು ಹೀರೋ ಫ್ರೆಂಡ್ ಆಗಿ ಒಂದು ಸೀರಿಯಲ್ ಅಲ್ಲಿ ನಾನು ಆಕ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ, ಮರಳಿ ಬಂದಳು ಸೀತೆ ಅಂತ. ಅದು ಓಕೆ ಅಂತ ಅನ್ಸೋದಷ್ಟೊತ್ತಿಗೆ ಲಾಕ್ ಡೌನ್ ಆಗಿ ಸೀರಿಯಲ್ ವೈಂಡ್ ಅಪ್ ಆಯ್ತು. ಅದಾದ್ಮೇಲೆ ಇನ್ ಕಷ್ಟ ಆಗತ್ತೆ ನಂಗೆ ಇಲ್ಲಿ ಇರಕ್ಕೆ ಅಂತ ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊಂಡು ನಾನು ವಾಪಸ್ ಹಾಸನಕ್ಕೆ ಬಂದಾಗ ನನ್ನ ವೈಫ್ ಅವಾಗಿನ ಮದುವೆ ಆಗಿರ್ಲಿಲ್ಲ. ಇವಾಗ್ಲಾರು ವಿಡಿಯೋ ಮಾಡು ಅಂತ ಹೇಳಿದ್ರು. ನಂಗೆ ರೀಲ್ಸ್ ಮಾಡಕ್ ನಂಗೆ ಫಸ್ಟ್ ಆಫ್ ಆಲ್ ನಂಗೆ ಮೊದಲಿಂದ ನಂಗೆ ಇಂಟ್ರೆಸ್ಟ್ ಇರಲಿಲ್ಲ, ನಂಗೆ ಲಿಪ್ಸಿಂಗ್ ಎಲ್ಲ ಮಾಡಕ್ ನಂಗೆ ಇಂಟ್ರೆಸ್ಟ್ ಇರಲಿಲ್ಲ.
ಸೊ ಇಲ್ಲ ಇವಾಗಾದ್ರೂ ಮಾಡು, ಹೇಳಕ್ಕಲ್ಲ, ಇದರಿಂದಾದ್ರೂ ಮುಂದೆ ನಿಂಗೆ ಜರ್ನಿ ಸ್ಟಾರ್ಟ್ ಆಗ್ಬೋದು ಅಂತ ವಿಡಿಯೋ ಮಾಡು ಅಂತ ಹೇಳಿ ಅಲ್ಲಿಂದ ನಾನು ವಿಡಿಯೋಸ್ ಮಾಡತ್ತ ಸ್ಟಾರ್ಟ್ ಮಾಡಿದೆ. ಮೇಯ್ನ್ ಆಗಿ ನನ್ನ ಟ್ಯಾಲೆಂಟ್ ಏನಿದೆ ನಾನು ಅದನ್ನ ತೋರ್ಸಕ್ ಸ್ಟಾರ್ಟ್ ಮಾಡಿದೆ. ಡ್ಯಾನ್ಸ್ ಆಗಿರ್ಬೋದು, ಕಾಮಿಡಿ ವಿಡಿಯೋಸ್ ಆಗಿರ್ಬೋದು, ನನ್ನ ಮೇಯ್ನ್ ಆಗಿ ಓನ್ ವಾಯ್ಸಲ್ಲಿ ನಾನು ವಿಡಿಯೋಸ್ ಕಂಟೆಂಟ್ಸ್ಗಳನ್ನ ನಾನು ಮಾಡಕ್ ಸ್ಟಾರ್ಟ್ ಮಾಡ್ಕೊಂಡೆ. ಆ ಟೈಮಲ್ಲಿ ನನಗೆ ಪ್ರಕಾಶ್ ಸರ್ ಮೆಸೇಜ್ ಮಾಡಿ ನಂಬರ್ನ ತಗೊಂಡ್ರು. ಅವಾಗ ಇವರು ಪ್ರೊಡ್ಯೂಸರ್ ಪ್ರಕಾಶ್ ಸರ್ ಆಗಿರಲಿಲ್ಲ, ಮ್ಯಾನೇಜರ್ ಪ್ರಕಾಶ್ ಅವರಾಗಿದ್ರು. ಅವರು ಕಾಲ್ ಮಾಡಿ, ಸಮ್ರಾಟ್ ತುಂಬಾ ಚೆನ್ನಾಗಿ ವಿಡಿಯೋಸ್ ಎಲ್ಲ ಮಾಡ್ತೀರಾ, ನಮ್ಮ ವೈಫಿಗೆಲ್ಲ ನಿಮ್ಮ ವಿಡಿಯೋಸ್ ಅಂದ್ರೆ ತುಂಬಾ ಇಷ್ಟ ಕಣ್ರಿ, ಏನಾದರೂ ಮೂವಿಲಿ ಏನಾದರೂ ಕಾಯ್ತಾ ಇದ್ದೀರಾ, ಅವಕಾಶಕ್ಕೋಸ್ಕರ ಏನೋ ಕಾಯ್ತಾ ಇದ್ದೀರಾ ಸರ್? ಕಾಯ್ತಾ ಇಲ್ಲ, ನಾನು ಸಾಯ್ತಾ ಇದ್ದೀನಿ, ನಂಗೆ ಬೇಕು ಸರ್ ಅವಕಾಶ ಅಂತ ಕೇಳಿದ್ದೆ ನಾನು. ಅವಾಗ ಇಲ್ಲ, ಖಂಡಿತವಾಗ್ಲೂ ನಿಮ್ಗೊಂದು ಅವಕಾಶ ನಾನು ಮಾಡ್ಕೊಡ್ತೀನಿ, ತಲೆ ಕೆಡ್ಸ್ಕೊಬೇಡಿ ಅಂತ ಹೇಳಿದ್ರು. ಓಕೆ ಅಂತ ಫೋನ್ ಇಟ್ಟರು. ಅದಾದ್ಮೇಲೆ ಒಂದು ವರ್ಷ ಪತ್ತೆನೇ ಇಲ್ಲ ಅವ್ರದ್ದು. ಅಷ್ಟೊತ್ತಿಗೆ ನಂದು ಓಕೆ ವಿಡಿಯೋಸ್ ಎಲ್ಲ ಸ್ವಲ್ಪ ಸ್ವಲ್ಪ ಪಾಪ್ಯುಲಾರಿಟಿ ಬರಕ್ ಸ್ಟಾರ್ಟ್ ಆದ ತಕ್ಷಣನೇ ಒಂದು ದಿನ ನಾವು ನಮ್ಮ ಫ್ಯಾಮಿಲಿ ಎಲ್ಲ ನಾವು ಕುಂದಾಪುರ ಉಡುಪಿ ಎಲ್ಲ ದೇವಸ್ಥಾನ ಎಲ್ಲ ಮುಗಿಸ್ಕೊಂಡು ವಾಪಸ್ ಹಾಸನಕ್ಕೆ ಬರೋ ಟೈಮಲ್ಲಿ ನ್ಯೂಸ್ ಅಲ್ಲಿ ನೋಡಿದೆ ನಾನು, ಶಬಾಷ್ ಬಡ್ಡಿ ಮಗನೇ ಅನ್ನೋ ಒಂದು ಟೈಟಲ್ ಇಟ್ಟಿದ್ದಾರೆ, ಒಂದು movie ಸ್ಟಾರ್ಟ್ ಆಗ್ತಿದೆ ಅಂತ. ನಾನು ನನ್ನ ಬೇಬಿ ಇಲ್ಲಿ ನೋಡು, ಶಬಾಷ್ ಬಡ್ಡಿ ಮಗನೇ ಹೆಂಗಿದೆ ಟೈಟಲ್ ಇದು ಅಂತ ಹೇಳ್ಕೊಂಡು ನಗಾಡ್ತಿದ್ದೆ. ಸಖತ್ ಡಿಫ್ರೆಂಟ್ ಆಗಿದೆಲ್ಲ, ಯಾಕಂದ್ರೆ ಆ ಟೈಮಲ್ಲಿ ಬಡವ ರಾಸ್ಕಲ್ ಅನ್ನೋದೊಂದು ಟೈಟಲ್ ಸ್ವಲ್ಪ ಡಿಫ್ರೆಂಟ್ ಆಗಿ ನಮ್ಗೆ ಕೇಳುತ್ತಿತ್ತು. ಈ ಆ ಟೈಮಲ್ಲಿ ಶಬಾಷ್ ಬಡ್ಡಿ ಮಗನೇ ಅನ್ನೋ ಇನ್ನೂ ಸ್ವಲ್ಪ ಡಿಫ್ರೆಂಟ್ ಅನ್ನಿಸ್ತು. ನಾನು ನನ್ನ ಬೇಬಿ ಹತ್ರ ಹೇಳಿದೆ, ಬೇಬಿ ನನ್ನ ಪ್ರಕಾರ ಈ movie ಪಕ್ಕ ಹಿಟ್ ಆಗೋದು, ನೋಡ್ತಾ ಇರೋ ಒಳ್ಳೆ ಪ್ರಮೋದ್ ಸರ್ ಇದ್ದಾರೆ ಅಂದ್ರೆ ಒಳ್ಳೆ ಕಾಮಿಡಿ ಇದ್ದೇ ಇರತ್ತೆ ಅಂತ ಹೇಳಿದ್ದೆ. ಆಕ್ಚುಲಿ ನಿಜ ಹೇಳ್ಬೇಕಂದ್ರೆ ಆ ಮೂವಿಲಿ ನಾನು ಇರ್ಲಿಲ್ಲ ಫಸ್ಟು. ನೆಕ್ಸ್ಟ್ ಡೇ ನಾನು ಆ ಮಾತು ಹೇಳಿದ್ದು ನೆಕ್ಸ್ಟ್ ಡೇ ಸಂಜೆ ಹತ್ರ ಹತ್ರ ಒಂದು ಏಳರಿಂದ ಏಳುವರೆ ಒಳಗೆ ಪ್ರಕಾಶ್ ಸರ್ ಕಡೆಯಿಂದ ಒಂದು ಕಾಲ್ ಬಂದಿತ್ತು. ಆ, ಸಮ್ರಾಟ್ ಏನ್ ಸಮಾಚಾರ, ಏನ್ ಸರ್ ನಿಮ್ ಪತ್ತನೇ ಇಲ್ವಲ್ಲ ಸರ್ ಅಂತ ಹೇಳಿದಾಗ ಸರ್ ಹೇಳಿದ್ರು, ಏನಿಲ್ಲ ಒಂದು movie ಮಾಡ್ತಾ ಇದ್ದೀನಿ ಶಬಾಷ್ ಬಡ್ಡಿ ಮಗನೇ ಅಂತ. ಶಬಾಷ್ ಸರ್ ನಿನ್ನೆ ತಾನೇ ನಿಮ್ movie ಬಗ್ಗೆ ಮಾತಾಡಿದ್ನಲ್ಲ ಸರ್ ಅಂದಾಗ, ಇಲ್ಲ ಒಂದು ಸೆಕೆಂಡ್ ಹೀರೋ ಇದ್ರು, ಆಕ್ಚುಲಿ ಅದು ರೀಪ್ಲೇಸ್ ಆಗಿದ್ದಾರೆ, ನೀವೇನಾರು ಮಾಡ್ತೀರಾ ಸೆಕೆಂಡ್ ಹೀರೋ ಆಗಿ ಮಾಡ್ತೀರಾ ಸರ್? ನಾ ಹೇಳಿದ್ ಒಂದೇ ಮಾತು ಸರ್, ನಾನು ಅಂತ ದುಡ್ಡಿಲ್ಲ ಅಂದೆ. I think ನಿಮ್ಗೆ ಅರ್ಥ ಆಗಿರುತ್ತೆ ಸರ್, ನನ್ನ ಹತ್ರ ದುಡ್ಡಿಲ್ಲ ಅಂತಾನೆ ಹೇಳಿದೆ ನಾನು. ಏನ್ ಹೇಳ್ತಿದ್ದೀರಾ? ಇಲ್ಲ ಸರ್, ನಾನು ಆಕ್ಟಿಂಗ್ ಮಾಡಕ್ ನನ್ನ ಹತ್ರ ದುಡ್ಡಿಲ್ಲ ಅಂದ ತಕ್ಷಣ ಅವ್ರು ಹೇಳಿದ್ರಿ, ನಾವೇ ದುಡ್ಡು ಕೊಡ್ತೀವಿ ಬನ್ರಿ ನೀವು, ನಿಮ್ಗೆ ಇಂಟ್ರೆಸ್ಟ್ ಇದೆಯಾ ಅಂತ ಹೇಳಿದ್ರು. ಸರ್ ಹಂಡ್ರೆಡ್ ಪರ್ಸೆಂಟ್ ಇದೆ ಸರ್, ನಾಳೆ ಬಸ್ ಹತ್ಕೊ ಬನ್ನಿ, ಆ, ಒಂದು ಮೀಟಿಂಗ್ ಮಾಡೋಣ ಅಂತ ಹೇಳಿದ್ರು. ಇಮಿಡಿಯೇಟ್ ಆಗಿ ಒಂದು ಫುಲ್ ಟಿ ಶರ್ಟ್ ಹಾಕೊಂಡು ಸ್ವಲ್ಪ ಬೈಸೆಪ್ಸ್ ಎಲ್ಲ ಕಾಣೋ ಥರ, ಸ್ವಲ್ಪ ಲುಕ್ ಕಾಣೋ ಸೆಂಟ್ ಗಿಂಟ್ ಎಲ್ಲ ಹೊಡ್ಕೊಂಡು ಬೆಳಗ್ಗೆನೆ ಬಸ್ ಹತ್ಕೊಂಡು ಸೀದಾ ಅವ್ರ ಆಫೀಸಿಗೆ ಹೋದೆ. ಅವತ್ತೇ ನಾನು ಫಸ್ಟ್ ಪ್ರಕಾಶ್ ಸರ್ನ ಮತ್ತೆ ನಮ್ಮ ಡೈರೆಕ್ಟರ್ ರಾಜಶೇಖರ್ ಸರ್ನ ಅಲ್ಲೇ ನೋಡಿದ್ದು. ಕೂರ್ಸಿದ್ರು. ಒಳಗೆ ಸ್ವಲ್ಪ ಪುಕ ಪುಕ ಅಂತ ಇತ್ತು ನಂಗೆ. ಆ, ಅವಾಗ ಕಂಪ್ಲೀಟ್ ಸ್ಟೋರಿ ಲೈನ್ ಹೇಳಿದ್ರು, ಶಬಾಷ್ ಬಡ್ಡಿ ಮಗನೆ ಅಂದ್ರೆ ಹೆಂಗಿರತ್ತೆ movie ಅಂತ ಎಲ್ಲ ಹೇಳಿದ್ರು. ನನಗೆ ನಿಜವಾಗ್ಲೂ ವಾವ್ ಅಂತ ಅನ್ಸಿಲ್ಲ, ಟು ಬಿ ಫ್ರಾಂಕ್ ಹೇಳಿದ್ರು ವಾವ್ ಅಂತ ಅನ್ಸಿಲ್ಲ, ಬಟ್ ನಿಜವಾಗ್ಲೂ ಒಂಥರ ಡಿಫ್ರೆಂಟ್ ಅಂತ ಅನ್ನಿಸ್ತು ಸ್ಟೋರಿ, ಅವ್ರು ಹೇಳ್ತಿರೋ ಲೈನ್ಸ್ ಆಗಿರ್ಬೋದು ತುಂಬಾನೇ ಚೆನ್ನಾಗಿದೆ ಅಂತ ಅನ್ನಿಸ್ತಾ ಇತ್ತು. ಆ, ಅದಕ್ಕಿಂತ ಮೇನ್ ಆಗಿ ಖುಷಿ ಕೊಟ್ಟಿದ್ದೇನಂದ್ರೆ, ನೀವು ಸೆಕೆಂಡ್ ಹೀರೋ ಅಂದ್ರು, ನಾನು ಅಲ್ಲಿ ಕೂತು ಒಂದ್ ಸ್ವಲ್ಪ ಹಿಂಗಿದ್ದೆ ವಾವ್ ಅಂತ. ನೆಕ್ಸ್ಟ್ ಅದಾದ್ಮೇಲೆ ನಿಮ್ಗೆ ಅಂತ ಒಂದು ಸಪ್ರೇಟ್ ಹೀರೋಯಿನ್, ಹೀರೋಯಿನ್ ಇನ್ನ ಸ್ವಲ್ಪ ಮೇಲೆ ಎದ್ದೆ ನಾನು. ಅದಾದ್ಮೇಲೆ ನಿಮ್ಗೆ ಅಂತ ಒಂದು ಸಪ್ರೇಟ್ ಸಾಂಗ್ ಇತ್ತು, ಸಾಂಗ್ ಅಂತ ಇನ್ನ ಸ್ವಲ್ಪ ಇನ್ನು ಎದ್ದೆ ನಾನು. ಟೋಟಲ್ ಆಗಿ ಅದು ನಿಜ ಹೇಳ್ಬೇಕಂದ್ರೆ ಏನೋ ಒಂಥರ ಅದೃಷ್ಟ, ನನಗೆ ಒಂದು ಮಸ್ತಾಗಿರೋದೊಂದು ಟೀಮ್ ಸಿಕ್ಕಿದೆ. ಯಾಕೆಂದ್ರೆ ಅವ್ರು ಹೇಳಿದ್ರು ನಿಮ್ದೊಂದು ಸಾಂಗ್ ಇದೆ, ನವೀನ್ ಸಜ್ಜು ಸರ್ ಸಿಂಗಿಂಗ್ ಹಾಡು ಹೇಳ್ತಾರೆ ಅಂದ ತಕ್ಷಣ ನಂಗೆ ಯಾರೋ ಹೊಸಬ್ರ ಕೈಲೇನೋ ಆಡಳಿತ, ಯಾಕೆ ನಾನು ಹೊಸಬ ಅಲ್ವಾ, ಏನೋ ಒಂದು ಹೊಸಬ್ರ ಕೈಲಿ ಆಡಳಿಸ್ತಾರೆ ಅಂತ ಅನ್ಕೊಂಡೆ. ಬಟ್ ನವೀನ್ ಸಜ್ಜು ಸರ್ ಕೈಲಿ ಆಡ ಸಿಕ್ಕಾಪಟ್ಟೆ ಖುಷಿ ಆಯ್ತು. ಅದಾದ್ಮೇಲೆ ನಿಮ್ದು ಕೊರಿಯೋಗ್ರಾಫರ್ ಬಂದು ಧನು ಮಾಸ್ಟರ್. ಯಬ್ಬ, ನಂಗೆ ಅಪ್ಪು ಸರಿಗೆ ಕೊರಿಯೋಗ್ರಫಿ ಮಾಡ್ತಿದ್ದವರು ನನಗೆ ಕೊರಿಯೋಗ್ರಫಿ ಮಾಡ್ತಾರ ಅಂದ್ ಇನ್ನ ಕಂಪ್ಲೀಟ್ ಬ್ಲೆಸ್ಡ್ ಆಗೋದೆ.